ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಕ್ರಸ್ಟ್ ಗೇಟ್ಗಳನ್ನು ಕೂಡಿಸಲು ಆರು ತಿಂಗಳ ಸಮಯ, ಕನ್ನಯ್ಯನಾಯ್ಡು ಜೊತೆ ಚರ್ಚಿಸಿದ ಮಾಜಿ ಸಚಿವ ನಾಡಗೌಡ. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಆಡಳಿತಾಧಿಕಾರಿಯಾಗಿ ಕೆಎಂ ಗಾಯತ್ರಿ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನೇಮಕ. ಸೈಬರ್ ಸುರಕ್ಷತೆಗಾಗಿ ಸೈಕಲ್ ಜಾಥಾ, ಸೈಬರ್ ಕ್ರೈಮ್ ವಂಚನೆಗೆ ಬಲಿಯಾಗದಿರಿ, ಡಿವೈಎಸ್ಪಿ ಚಂದ್ರಶೇಖರ್. ತೆನೆಯೊಡೆದ ಭತ್ತ ಉಳಿಸಿಕೊಳ್ಳಲು ಗಾಂಧಿನಗರದ ರೈತರು ಪರದಾಟ. ಆರ್ ಎಚ್ ನಂಬರ್ ಎರಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸೊಸೈಟಿಯಲ್ಲಿ ಅಕ್ರಮ ಕ್ರಮಕ್ಕೆ ಒತ್ತಾಯ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ತುಂಗಭದ್ರಾ ಡ್ಯಾಮಿನ ಮೂವತ್ತ್ಮೂರು ಕ್ರಸ್ಟ್ ಗೇಟ್ ಕೂಡಿಸುವ ವಿಚಾರವಾಗಿ ಗುತ್ತಿಗೆದಾರರಿಗೆ ಆರು ತಿಂಗಳು ಗಡುವು ನೀಡಿದ್ದು, ಇಷ್ಟು ಸಮಯ ಬೇಕೇ, ಬೇರೆ ದಾರಿ ಇಲ್ಲವೇ? ಈ ಕುರಿತು ಚರ್ಚಿಸಲು ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ಅವರು ಹೈದರಾಬಾದಿಗೆ ತೆರಳಿ ಕನ್ನಯ್ಯನಾಯ್ಡು ಅವರ ಜೊತೆ ಚರ್ಚಿಸಿ ಮಾಹಿತಿ ಪಡೆಯಲಾಗಿದೆ ಎಂದು ಅಶೋಕ್ ಗೌಡ ಗದ್ರಟಗಿ ತಿಳಿಸಿದ್ದಾರೆ.
ಈ ವಿಷಯವಾಗಿ ಜೆಡಿಎಸ್ ಮುಖಂಡರಾದ ಅಶೋಕ್ ಗೌಡ ಗದ್ರಟಗಿ ಅವರನ್ನು S NEWS ಸಂಪರ್ಕಿಸಿದಾಗ, ನಾಡಗೌಡರ ಜೊತೆ ನಾವುಗಳು ಹೈದರಾಬಾದ್ಗೆ ಬಂದಿದ್ದು, ಕನ್ನಯ್ಯನಾಯ್ಡು ಅವರ ಜೊತೆ ಈ ಕುರಿತು ಚರ್ಚೆ ಮಾಡಿದ್ದೇವೆ. ಈಗಾಗಲೇ ಎರಡನೇ ಬೆಳೆಗೆ ನೀರು ಕೊಡಬೇಕೆಂದು ನಮ್ಮ ಪಕ್ಷ ಒತ್ತಾಯಿಸಿ ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಈ ಕುರಿತು ಶಾಸಕರು, ಸಚಿವರು ಸರಿಯಾದ ಸ್ಪಂದನೆ ಇಲ್ಲ. ಮುಂದಿನ ನಮ್ಮ ಹೋರಾಟದಲ್ಲಿ ಜನರಿಗೆ ಇದರ ಕುರಿತು ಸರಿಯಾದ ಮಾಹಿತಿ ತಿಳಿಸುವ ಸಲುವಾಗಿ ಕನ್ನಯ್ಯನಾಯ್ಡು ಅವರನ್ನು ಭೇಟಿಯಾಗಿ ಡ್ಯಾಮಿನ ಕುರಿತು, ಕ್ರಸ್ಟ್ ಗೇಟ್ ಬದಲಾವಣೆ ಕುರಿತು, ಅದಕ್ಕೆ ತಗುಲುವ ಸಮಯ ವಿಚಾರವಾಗಿ ಚರ್ಚೆ ಮಾಡಿದ್ದೇವೆ. ಈ ಕುರಿತು ಸರಿಯಾದ ಮಾಹಿತಿಯನ್ನು ನಾಯ್ಡು ಅವರು ನೀಡಿದ್ದು, ಆ ಕುರಿತು ನಾಳೆ ಸಿಂಧನೂರಿಗೆ ಬಂದ ನಂತರ ಸಮಗ್ರವಾಗಿ ಈ ವಿಷಯದ ಕುರಿತು ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ತಿಳಿಸುತ್ತೇವೆ ಎಂದು ತಿಳಿಸಿದರು. ನಾಡಗೌಡರ ಜೊತೆ ಹೈದರಾಬಾದ್ಗೆ ತೆರಳಿದ ತಂಡದಲ್ಲಿ ಅಶೋಕ್ ಗೌಡ ಗದ್ರಟಗಿ, ಜಿಎಸ್ಎನ್ ನಾಗೇಶ್ ಹಂಚಿನಾಳ್, ಧರ್ಮಗೌಡ ಮಲ್ಕಾಪುರ್, ಶಿವನಗೌಡ ಗೊರೆಬಾಳ್, ಕೃಷ್ಣಮೂರ್ತಿ ಸೇರಿದಂತೆ ಅನೇಕರು ಇದ್ದರು.
ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಆಡಳಿತಾಧಿಕಾರಿಯಾಗಿ ಕೆ ಎಂ ಗಾಯತ್ರಿ ಅವರನ್ನು ಸರ್ಕಾರ ನೇಮಕ ಮಾಡಿದೆ. ಬಹಳ ದಿನಗಳಿಂದ ಕಸಾಪ ಅಧ್ಯಕ್ಷರಾದ ಜೋಶಿ ಮತ್ತು ಸಹಕಾರ ಸಂಘದ ನಿಬಂಧಕರ ಮಧ್ಯೆ ನಡೆಯುತ್ತಿದ್ದ ಪತ್ರ ವ್ಯವಹಾರ ನಂತರ ಕೋರ್ಟಿನಲ್ಲಿ ನಡೆದ ವಾದ ಪ್ರತಿವಾದಗಳ ನಂತರ ಸರ್ಕಾರದ ಆದೇಶದ ಮೇರೆಗೆ ಇಂದು ಆಡಳಿತ ಅಧಿಕಾರ ಸ್ವೀಕರಿಸಿದ್ದಾರೆ. ಇದರಿಂದ ಜೋಶಿ ಅವರಿಗೆ ಹಿನ್ನಡೆ ಆದಂತಾಗಿದೆ.
ಕಳೆದ ಎರಡು ಮೂರು ತಿಂಗಳುಗಳಿಂದ ಕನ್ನಡ ಸಾಹಿತ್ಯ ಪರಿಷತ್ ಹಣಕಾಸಿನ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಚರ್ಚೆಯಲ್ಲಿತ್ತು. ಅಧ್ಯಕ್ಷತೆ ಏಕಪಕ್ಷೀಯ ನಿರ್ಧಾರ, ತಮಗೆ ಬೇಕಾದ ಹಾಗೆ ಬೈಲಾ ತಿದ್ದುಪಡಿ ಸಂಬಂಧಿಸಿದಂತೆ ವಿರೋಧ ವ್ಯಕ್ತವಾಗಿತ್ತು. ಅಧ್ಯಕ್ಷರ ಮಾತಿಗೆ ವಿರೋಧಿಸುವ ಜಿಲ್ಲಾ ಅಧ್ಯಕ್ಷರಿಗೆ ಕಿರುಕುಳ ನೀಡುವುದು, ಅಸಹಕಾರ ತೋರುವುದು ಸೇರಿದಂತೆ ಹಿರಿಯ ಸಾಹಿತಿಗಳಿಗೂ ಕೂಡ ಕೇಸು ಹಾಕುವುದು ಸೇರಿದಂತೆ ಸದಸ್ಯತ್ವ ರದ್ದು ಮಾಡುವ ಮಟ್ಟಕ್ಕೆ ಹೋದ ಜೋಶಿಯವರ ಧೋರಣೆಯನ್ನು ಬಹುತೇಕರು ವಿರೋಧಿಸಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದರು. ಈ ಎಲ್ಲ ವಿಚಾರವಾಗಿ ಪ್ರಮುಖವಾಗಿ ಹಣಕಾಸಿನ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಸಹಕಾರ ಸಂಘದ ನಿಬಂಧಕರು, ಅಧ್ಯಕ್ಷರಿಗೆ ಹಲವು ಬಾರಿ ನೋಟಿಸ್ ನೀಡಿದಾಗ್ಯೂ ಸರಿಯಾಗಿ ಸ್ಪಂದಿಸಿಲ್ಲ. ಹದಿನೇಳು ಆರೋಪಗಳ ಪೈಕಿ ಏಳು ಆರೋಪಗಳಿಗೆ ವಿಚಾರಣಾ ಅವಧಿಯಲ್ಲಿ ಭಾಗಶಃ ಉತ್ತರವನ್ನು ವಿಚಾರಣಾಧಿಕಾರಿಗೆ ಸಲ್ಲಿಸಿದ್ದು ವಿಚಾರಣಾ ಅಧಿಕಾರಿಗೆ ಸಲ್ಲಿಸಿದ್ದು ವಿಚಾರಣಾಧಿಕಾರಿಗಳು ಸಂಘದ ಅಧ್ಯಕ್ಷರಿಗೆ ಸಾಕಷ್ಟು ಸಮಯಾವಕಾಶ ನೀಡಿದಾಗ್ಯೂ ನಿಗದಿತ ಸಮಯದಲ್ಲಿ ಸಮಜಾಯಿಷಿಯನ್ನು ದಾಖಲೆಗಳೊಂದಿಗೆ ಸಲ್ಲಿಸಲು ವಿಫಲರಾಗಿರುತ್ತಾರೆ. ಸಂಘದ ವಿರುದ್ಧದ ಆರೋಪಗಳು ಗಂಭೀರವಾಗಿರುತ್ತವೆ. ಅದರಲ್ಲಿ ಸಂಘದ ಹಣಕಾಸಿನ ದುರುಪಯೋಗಕ್ಕೆ ಸಂಬಂಧಿಸಿದ ಆರೋಪಗಳಿರುತ್ತವೆ. ಅಂತಿಮ ನೋಟಿಸ್ಗೆ ಸಂಘವು ಸಮರ್ಪಕ ಹಾಗೂ ಸಮರ್ಥನೀಯ ಹೇಳಿಕೆ ದಾಖಲಾತಿಗಳನ್ನು ಸಲ್ಲಿಸಲು ವಿಫಲವಾಗಿರುವ ಹಿನ್ನೆಲೆಯಲ್ಲಿ ಸಂಘದ ವಿರುದ್ಧದ ಆರೋಪಗಳಿಗೆ ಸಂಬಂಧಿಸಿದಂತೆ ಅಗತ್ಯ ಮಾಹಿತಿ ಮತ್ತು ದಾಖಲೆಗಳನ್ನು ವಿಚಾರಣಾಧಿಕಾರಿಗಳಿಗೆ ಒದಗಿಸಲು ಅನುವಾಗುವಂತೆ ಸಂಘಕ್ಕೆ ಕರ್ನಾಟಕ ಸಂಘಗಳ ನೋಂದಣಿ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಅರವತ್ತರ ಕಲಂ ಇಪ್ಪತ್ತೇಳು ಎ ಅನ್ವಯ ಆಡಳಿತಾಧಿಕಾರಿಯನ್ನು ನೇಮಿಸಲು ಕ್ರಮ ಕೈಗೊಳ್ಳುವಂತೆ ತೀರ್ಮಾನಿಸಿ ಆದೇಶಿಸಿದ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಶ್ರೀಮತಿ ಕೆ ಎಂ ಗಾಯತ್ರಿ, ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರನ್ನು ಆದೇಶ ಹೊರಡಿಸಿದ ದಿನಾಂಕದಿಂದ ಮುಂದಿನ ಮೂರು ತಿಂಗಳ ಅವಧಿಗೆ ಅಥವಾ ಕಲಂ ಇಪ್ಪತ್ತೈದರ ವಿಚಾರಣೆ ಪೂರ್ಣಗೊಳ್ಳುವವರೆಗೆ ಇದರಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಆಡಳಿತಾಧಿಕಾರಿಯಾಗಿ ನೇಮಿಸಿ ಆದೇಶಿಸಿದೆ.
ಕರ್ನಾಟಕ ರಾಜ್ಯ ಪೊಲೀಸ್, ರಾಯಚೂರು ಜಿಲ್ಲಾ ಪೊಲೀಸ್ ಹಾಗೂ ಸಿಂಧನೂರು ಉಪವಿಭಾಗದ ಸಹಭಾಗಿತ್ವದಲ್ಲಿ ಈ ಸೈಬರ್ ಸುರಕ್ಷತೆಗಾಗಿ ಸೈಕಲ್ ಜಾಥಾಕ್ಕೆ ಡಿವೈಎಸ್ಪಿ ಚಂದ್ರಶೇಖರ್ ಜಿ, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸಲಿಂಗಪ್ಪ, ಪಿಐ ವೀರಾರೆಡ್ಡಿ ಸೇರಿದಂತೆ ಅನೇಕ ಪೊಲೀಸ್ ಸಿಬ್ಬಂದಿಗಳು ಜಾಥಾ ಕಾರ್ಯಕ್ರಮಕ್ಕೆ ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿದರು.
ಮಂಗಳವಾರ ಬೆಳಗ್ಗೆ ತಹಸೀಲ್ದಾರ್ ಕಚೇರಿಯಿಂದ ನಗರದ ಪ್ರಮುಖ ವೃತ್ತಗಳಾದ ಬಸವೇಶ್ವರ ವೃತ್ತ, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ, ಪಿಡಬ್ಲ್ಯೂಡಿ ಕ್ಯಾಂಪಿನ ಅಂಬೇಡ್ಕರ್ ವೃತ್ತ ಹಾಗೂ ಕನಕದಾಸ್ ವೃತ್ತ, ವಾಲ್ಮೀಕಿ ವೃತ್ತದ ಮೂಲಕ ನಡೆಸಿದ ಜಾಥಾದಲ್ಲಿ ಸನ್ರೈಸ್ ಕಾಲೇಜು ಮತ್ತು ಆರ್ಎಂಎಸ್ಎ ಶಾಲಾ ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ಈ ಸೈಬರ್ ಸುರಕ್ಷತೆಗಾಗಿ ಸೈಕಲ್ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ನಗರದ ಮಹಾತ್ಮ ಗಾಂಧಿ ವೃತ್ತದಿಂದ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಅಂಬೇಡ್ಕರ್ ವೃತ್ತದವರೆಗೆ ಸೈಕಲ್ ಜಾಥಾ ನಡೆಸಿ ಪುನಃ ತಹಸೀಲ್ದಾರ್ ಕಚೇರಿಗೆ ವಾಪಸ್ಸಾದರು. ಸೈಬರ್ ಕ್ರೈಮ್ ವಂಚನೆಗೆ ದೇಶದಲ್ಲಿ ಸುಮಾರು ನಲವತ್ತು ಕೋಟಿ ಜನರು ಸಿಲುಕಿದ್ದು, ಇದರಲ್ಲಿ ಅತಿ ಹೆಚ್ಚು ಸೈಬರ್ ಕ್ರೈಮ್ಗೆ ತುತ್ತಾಗಿದ್ದು ಅಕ್ಷರಸ್ಥರಾಗಿದ್ದು, ಈ ಅಕ್ಷರ ಬಲ್ಲವರು ಅತಿ ಹೆಚ್ಚು ಮೊಬೈಲ್ ಹಾಗೂ ಕಂಪ್ಯೂಟರ್ನಲ್ಲಿ ಬಳಕೆ ಮಾಡಿಕೊಳ್ಳುತ್ತಿರುವಾಗ ಸೈಬರ್ ವಂಚಕರು ವಿವಿಧ ಜಾಹೀರಾತುಗಳನ್ನು ಬಿತ್ತರಿಸುತ್ತಿದ್ದು, ಜಾಹೀರಾತು ಅಥವಾ ಸಂದೇಶಗಳನ್ನು ಕ್ಲಿಕ್ ಮಾಡಿದರೆ ಸೈಬರ್ ವಂಚನೆಗೆ ಒಳಗಾಗುವುದು ಶತಸಿದ್ಧ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಜಾಗೃತರಾಗಬೇಕು ಎಂದು ಸಲಹೆ ನೀಡಿದರು. ಈ ವೇಳೆ R C Patil, Sunrise college, R M S A ಶಾಲೆಯ ವಿದ್ಯಾರ್ಥಿಗಳು, ಪೊಲೀಸ್ ಸಿಬ್ಬಂದಿಗಳು, ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿ ವರ್ಗದವರು ಇದ್ದರು.
ಫೋನ್ಗಳನ್ನು ಅಂದರೆ ಇಂಟರ್ನೆಟ್ ಈ ಒಂದು ಅಂತರ್ಜಾಲ ಸಂಪರ್ಕ ಇರ್ತಕ್ಕಂಥ ಮೊಬೈಲ್ಗಳನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಆ ಒಂದು ಅಂತರ್ಜಾಲವನ್ನು ಉಪಯೋಗ ಮಾಡುವುದರಿಂದ ಭಾಳಷ್ಟು ಜನರಿಗೆ ಅದರಿಂದ ಉಪಯೋಗವೂ ಇದೆ ಹಾಗೂ ದುರುಪಯೋಗಗಳು ಕೂಡ ಈ ಅಪರಾಧಿಗಳು ಮಾಡ್ತಾ ಇದ್ದಾರೆ. ಎಲ್ಲೋ ಕೂತ್ಕೊಂಡು, ಯಾವುದೋ ದೇಶದಲ್ಲಿ ಕೂತ್ಕೊಂಡು, ಯಾವುದೋ ರಾಜ್ಯದಲ್ಲಿ ಕೂತ್ಕೊಂಡು ನಮ್ಮ ಒಂದು ಡಾಟಾವನ್ನು ಕದೀತಕ್ಕಂಥ ಮತ್ತು ನಮ್ಮನ್ನು ಹಣವನ್ನು ದೋಚ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಭಾಳಷ್ಟು ಜನ, ಸುಮಾರು ನಮ್ಮ ದೇಶದಲ್ಲಿ ನಲವತ್ತೈದು ಕೋಟಿಗೂ ಹೆಚ್ಚು ಜನ ಈ ಒಂದು ಸೈಬರ್ ಅಪರಾಧಗಳಿಂದ ತೊಂದರೆಗಳಿಗೆ ಒಳಗಾಗಿದ್ದಾರೆ. ಸಾಕಷ್ಟು ಪ್ರಕರಣಗಳು ಕೂಡ ದಾಖಲಾಗ್ತದೆ. ಆದರೆ ಅವನು ಯಾವುದೋ ರಾಜ್ಯದಲ್ಲಿ ಕೂತ್ಕೊಂಡು, ಯಾವುದೋ ದೇಶದಲ್ಲಿ ಕೂತ್ಕೊಂಡು ಮಾಡ್ತಾ ಇರೋದ್ರಿಂದ ಅವ್ರನ್ನ ಪತ್ತೆ ಮಾಡ್ತಕ್ಕಂಥ ಕಾರ್ಯ ಕೂಡ ಬಹಳ ಕಠಿಣ ಆಗ್ತದೆ.
ಸತತ ಮಳೆಯಿಂದ ನೆಲಕಚ್ಚಿದ ಭತ್ತದ ಬೆಳೆ ಉಳಿಸಿಕೊಳ್ಳಲು ಗಾಂಧಿನಗರದ ರೈತರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೆಲಕ್ಕೆ ಬಿದ್ದ ಭತ್ತದ ಪೈರನ್ನು ಮೇಲಕ್ಕೆತ್ತಿ ಸೂಡು ಕಟ್ಟುತ್ತಿದ್ದಾರೆ. ಮೊದಲೇ ಲಾಸ್ ಆದ ಮೇಲೆ ಇದೊಂದು ಹೊರೆ. ಇದರಿಂದ ರೈತ ಹೇಗೆ ಪಾರಾಗುತ್ತಾನೋ ದೇವರೇ ಬಲ್ಲ.
ಸತತ ಮಳೆ ಹಿನ್ನೆಲೆಯಲ್ಲಿ ಈ ವರ್ಷ ಭತ್ತ ಬೆಳೆ ಸೇರಿದಂತೆ ಎಲ್ಲ ಬೆಳೆಗಳು ರೋಗ ರುಜಿನಗಳು ಹೆಚ್ಚಾಗಿದ್ದು ಇಳುವರಿ ಕಡಿಮೆಯಾಗುವ ಲಕ್ಷಣವಿದೆ. ಜೊತೆಗೆ ಗಾಳಿ ಮಳೆ ಹಿನ್ನೆಲೆಯಲ್ಲಿ ಭತ್ತ ಸಂಪೂರ್ಣ ನೆಲಕಚ್ಚಿದೆ. ನೆಲಕಚ್ಚಿದ ಭತ್ತದ ಬೆಳೆಗೆ ರೈತರು ಕೂಲಿಗಳನ್ನು ನೇಮಕ ಮಾಡಿ ಬೆಳೆದ ಭತ್ತಕ್ಕೆ ಸೂಡು ಕಟ್ಟಿಸುತ್ತಿದ್ದು ಎಕರೆಗೆ ಸುಮಾರು ಐದು ಸಾವಿರ ಖರ್ಚು ಬರಬಹುದು. ಏನು ಮಾಡೋದು ಸಾರ್, ಹೇಗಾದರೂ ಮಾಡಿ ಸ್ವಲ್ಪವಾದರೂ ಇಳುವರಿ ಪಡೆಯಲಿಕ್ಕೆ ಈ ರೀತಿ ಪ್ರಯತ್ನ ಪಡುತ್ತಿದ್ದೇವೆ ಎನ್ನುತ್ತಾರೆ ಗಾಂಧಿನಗರದ ರೈತರು. ಮೊದಲೇ ರೋಗಕ್ಕೆ ಸಿಕ್ಕಾಪಟ್ಟೆ ಹಣ ಖರ್ಚಾಗಿತ್ತು, ಆದರೂ ಪರವಾಗಿಲ್ಲ ಬೆಳೆ ಬಂದರೆ ಸಾಕು ಎನ್ನುವಾಗಲೇ ಸತತ ಮಳೆಯಿಂದ ಬೆಳೆ ನೆಲ ಕಚ್ಚಿದೆ. ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಬಂದು ನೋಡಿಕೊಂಡು ಹೋಗಿದ್ದಾರೆ. ಎಷ್ಟು ಪರಿಹಾರ ಕೊಡಿಸುತ್ತಾರೆ ನೋಡಬೇಕು. ಒಂದೆಡೆ ಬೆಳೆ ಹಾಳಾಗಿದ್ದರೆ ಇನ್ನೊಂದು ಕಡೆ ಎರಡನೇ ಬೆಳೆಗೆ ನೀರಿಲ್ಲ ಎನ್ನುತ್ತಿದ್ದಾರೆ. ಏನು ಮಾಡುವುದು ತೋಚದಂತಾಗಿದೆ ಎನ್ನುವುದು ರೈತರ ಅನಿಸಿಕೆ.
ಆರೋಜ್ ಕಾಲೋನಿ ಎರಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸೊಸೈಟಿಯಲ್ಲಿ ಅಕ್ರಮ ನಡೆದಿದ್ದು, ಬ್ಯಾಂಕಿನಲ್ಲಿ ಅಡಮಾನಕ್ಕೆ ಇಟ್ಟ ಭತ್ತ ತುಂಬಿದ ಚೀಲಗಳು ಗೋದಾಮಿನಿಂದ ಕಾಣೆಯಾಗಿವೆ. ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ತಪೋಸ್ ರಾಯ್ ತಂದೆ ರಂಜನ್ ಅಕ್ರಮ ಮಾಡಿರುವುದನ್ನು ಒಪ್ಪಿಕೊಂಡಿದ್ದು, ಈ ಅಕ್ರಮದಲ್ಲಿ ಭಾಗಿಯಾದವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಸದಸ್ಯ ಆರೋಗ್ಯಸ್ವಾಮಿ ಒತ್ತಾಯಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಆರ್ ಎಚ್ ನಂಬರ್ ಎರಡು ಮತ್ತು ಮೂರರಲ್ಲಿ ಭತ್ತ ಇಟ್ಟಿರುವ ಗೋದಾಮು ಅಧಿಕಾರಿಗಳು ಪರಿಶೀಲಿಸಿದಾಗ ಮೂರು ಸಾವಿರ ಭತ್ತದ ಚೀಲಗಳು ಇಲ್ಲವಾಗಿದ್ದು ಅಧಿಕಾರಿಗಳಿಗೆ ಕಂಡು ಬಂದ ಮೇಲೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಕೇಳಿದಾಗ ತಾನೇ ಅಕ್ರಮ ಮಾಡಿರುವುದನ್ನು ಒಪ್ಪಿಕೊಂಡಿರುವ ತಾಪೋಂಪರಾಯ್, ನಾವು ಮತ್ತು ಕಳೆದ ಮಂಡಳಿ ಅಧ್ಯಕ್ಷರಾದ ಸುನಿಲ್ ಮೇಸ್ತ್ರಿ ಮತ್ತು ಕೆಲ ಸದಸ್ಯರು ಸೇರಿ ಭತ್ತದ ಚೀಲಗಳನ್ನು ಮಾರಾಟ ಮಾಡಿದ್ದೇವೆ ಎಂದು ಒಪ್ಪಿಕೊಂಡಿರುತ್ತಾರೆ. ಈಗಿನ ಸದಸ್ಯರಾದ ಭೋಪಾಲ್ ಮಂಡಲ್ ತಂದೆ ನಿರಂಜನ್, ಅಮರೇಶ್ ಮಲ್ಲಕ್ ತಂದೆ ನಿರುಪದ್, ಪ್ರಹ್ಲಾದ್ ಬಿಸ್ವಾಸ್ ತಂದೆ ಸುಬೋಧ್, ದೀಪಕ್ ಮಂಡಲ್ ತಂದೆ ಬಲರಾಮ್ ಇವರು ನಿಯಮ ಬಾಹಿರವಾಗಿ ಹಳೆ ಸಾಲ ಪಾವತಿಸದೆ ನಿರ್ದೇಶಕರಾಗಿರುತ್ತಾರೆ. ಇನ್ನು ಕೆಲ ಸದಸ್ಯರ ಮೇಲೆ ನಮಗೆ ಅನುಮಾನವಿದ್ದು ಇದನ್ನು ಸಂಪೂರ್ಣ ತನಿಖೆ ಮಾಡಬೇಕು ಮತ್ತು ಇತ್ತೀಚಿನ ದಿನಗಳಲ್ಲಿ ಈಗಿನ ಅಧ್ಯಕ್ಷರು ಮತ್ತು ಕೆಲ ಸದಸ್ಯರು ತಾಪೋಸ್ ರಾಯ್ ಜೊತೆಗೆ ಶಾಮೀಲಾಗಿರುವುದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ ಎಂದು ಆರೋಪಿಸಿದರು. ಸಿಂಧನೂರಿನ ಆರ್ ಎಚ್ ಕಾಲೋನಿ ನಂಬರ್ ಎರಡರಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿಯಮಿತದಲ್ಲಿ ಆಗುತ್ತಿರುವ ಮೋಸ, ವಂಚನೆ ಮತ್ತು ಅವ್ಯವಹಾರಗಳ ಕುರಿತು ಸಂಬಂಧಿಸಿದ ಅಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿದೆ. ಈ ಕುರಿತು ಸಮಿತಿಯನ್ನು ರಚಿಸಿ ತೀವ್ರವಾದ ಶೋಧನೆ ಮಾಡಿ ತಪ್ಪಿತಸ್ಥರ ಹಾಗೂ ಇಲಾಖೆಯ ಪರಿವೀಕ್ಷಣೆ ವಿವರಣೆ ಮಾಡುವ ಅಧಿಕಾರಿಗಳು ಈ ಅಕ್ರಮದಲ್ಲಿ ಭಾಗಿಯಾಗಿರುವುದರ ಕುರಿತು ನಮಗೆ ಅನುಮಾನವಿದ್ದು, ಅಧಿಕಾರಿಗಳು ತಾಪೋಸ್ ರಾಯ್ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ಉಪಯೋಗವಾಗಬೇಕಾದ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ತಲುಪುತ್ತಿಲ್ಲ. ಇಲ್ಲಿಯ ವಿಚಾರಣಾ ಅಧಿಕಾರಿಗಳ ಮೇಲೆ ನಮಗೆ ನಂಬಿಕೆ ಇಲ್ಲ. ಕರ್ನಾಟಕ ರಾಜ್ಯ ಸಹಕಾರ ಸಂಘಗಳ ಲೆಕ್ಕ ಜಂಟಿ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ತಂಡ ರಚಿಸಿ ಸೂಕ್ತ ತನಿಖೆ ನಡೆಸಿ ಕಾನೂನಾತ್ಮಕವಾಗಿ ಇದಕ್ಕೆ ಸಂಬಂಧಪಟ್ಟ ಎಲ್ಲರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಾಣಿಕ್ ಸರ್ಕಾರ್, ಆನಂದ್, ಸುನಿಲ್ ಬಿಸ್ವಾಸ್, ಭೀಮಣ್ಣ ಮಂಡಲ್ ಉಪಸ್ಥಿತರಿದ್ದರು.
ಮಾಡಿದ್ರು ಒಂದನೇ ತಾರೀಕಿಗೆ ಎರಡು ಸಾವಿರದ ಇಪ್ಪತ್ತೈದು ಒಂದನೇ ತಾರೀಕಿಗೆ ಡೈರೆಕ್ಟರ್ಶಿಪ್ ಸೆಲೆಕ್ಟ್ ಮಾಡಿದ್ವಿ. ಆಮೇಲೆ ಅದೇ ಜನವರಿ ತಿಂಗಳಲ್ಲಿ ಮೀಟಿಂಗ್ ಇಟ್ಟಿದ್ರು. ಮೀಟಿಂಗ್ ಇರೋ ಮುಂಚೆ ಹಳೆ ಡೈರೆಕ್ಟರ್ ನಮಗೆ ತಿಳಿಸಿದ್ದಾರೆ, ಇದರಲ್ಲಿ ಬಹಳ ಒತ್ತಡಗಳು ಗೊಂದಲಗಳು ಜಾಸ್ತಿ, ತಪ್ಪು ಜಾಸ್ತಿ ನಡೀತಿದೆ, ಇದನ್ನು ನೀವು ಸ್ವಲ್ಪ ವಿಚಾರಣೆ ಮಾಡಂದ್ರೆ ನಾವು ಆವಾಗ ಲೆಕ್ಕ ಒಂದು ನಾಲ್ಕನೇ ಭಾಗ ಕೂಡ ನಮಗೆ ಲೆಕ್ಕ ಕೊಟ್ಟಿಲ್ಲ. ಬೇಕಾದ್ರೆ ನಿಮ್ಗೆ ಎಲ್ಲರಿಗೆ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಅದರಲ್ಲಿ ಎಲ್ಲ ಇದೆ. ಒಂದು ಮತ್ತೆ ಒಂದು ಮೀಟಿಂಗ್ ನಲ್ಲಿ ಸರಿ ಕೊಟ್ಟಿಲ್ಲ. ಮೂರನೇದಾಗಿ ಏನ್ ಮಾಡಿದ್ವಿ, ನಾವು ಪೇಪರ್ ನ್ಯೂಸ್ ಕೊಟ್ಟಿದ್ವಿ. ಅವಾಗ ಪೇಪರ್ ನ್ಯೂಸ್ ಕೊಟ್ಟಿದ ಮೇಲೆ ಒಂದು ಅರ್ಧ ಡಾಕ್ಯುಮೆಂಟ್ಸ್ಗಳು ನಮ್ಮ ಕೈಯಾಗ ಕೊಟ್ಟಿದ್ದಾರೆ. ಯಾರು ಸಾಲ ತಗೊಂಡಿದ್ದವರು ಏನ್ ಮಾಡಿದ್ರು ಅರ್ಧ ಡಾಕ್ಯುಮೆಂಟ್ಸ್ಗಳು ಕೊಟ್ಟಿದ್ದಾರೆ. ಇನ್ನೂ ಕೆಲವು ಬ್ಯಾಂಕ್ ಲಿಸ್ಟ್ಗಳು ನಮಗೆ ಕೊಟ್ಟಿಲ್ಲ. ಬ್ಯಾಂಕ್ ನಲ್ಲಿ ಎಷ್ಟು ನಮ್ದು ಸೊಸೈಟಿ ಟರ್ನ್ ಓವರ್ ಆಗ್ತದೆ ಅದರ ಬಗ್ಗೆ ಏನು ಅವರು ನಮ್ಗೆ ಇನ್ನೂ ಸರಿಯಾಗಿ ಡಾಕ್ಯುಮೆಂಟ್ಸ್ಗಳು ಕೊಟ್ಟಿಲ್ಲ. ಸೊಸೈಟಿಯಲ್ಲಿ ಎಷ್ಟು ಅಕೌಂಟ್ ಇದೆ ಎಂಬುದು ಕೂಡ ನಮ್ಗೆ ಇನ್ನೂ ಇದುವರೆಗೆ ತಿಳಿಸಿಲ್ಲ. ನಾವು ಎಷ್ಟು ಕೇಳಿದ್ರು ಅವರು ಡೈರೆಕ್ಟ್.
ಮತ್ತೊಮ್ಮೆ ಮುಖ್ಯಾಂಶಗಳು.
ಕ್ರಸ್ಟ್ ಗೇಟ್ಗಳನ್ನು ಕೂಡಿಸಲು ಆರು ತಿಂಗಳ ಸಮಯ, ಕನ್ನಯ್ಯನಾಯ್ಡು ಜೊತೆ ಚರ್ಚಿಸಿದ ಮಾಜಿ ಸಚಿವ ನಾಡಗೌಡ. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಆಡಳಿತಾಧಿಕಾರಿಯಾಗಿ ಕೆಎಂ ಗಾಯತ್ರಿ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನೇಮಕ. ಸೈಬರ್ ಸುರಕ್ಷತೆಗಾಗಿ ಸೈಕಲ್ ಜಾಥಾ, ಸೈಬರ್ ಕ್ರೈಮ್ ವಂಚನೆಗೆ ಬಲಿಯಾಗದಿರಿ, ಡಿವೈಎಸ್ಪಿ ಚಂದ್ರಶೇಖರ್. ತೆನೆಯೊಡೆದ ಭತ್ತ ಉಳಿಸಿಕೊಳ್ಳಲು ಗಾಂಧಿನಗರದ ರೈತರು ಪರದಾಟ. ಆರ್ ಎಚ್ ನಂಬರ್ ಎರಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸೊಸೈಟಿಯಲ್ಲಿ ಅಕ್ರಮ ಕ್ರಮಕ್ಕೆ ಒತ್ತಾಯ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.